Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಆಗಿ ಕ್ರೋಶ ಡಿಸೈನನ್ನು ಹಾಕ್ತಾ ಇದ್ದೀನಿ. ಈ ಡಿಸೈನ್ ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಅನ್ನು ನೋಡ್ಕೊಂಡ್ಬಿಡೋಣ. ಇಲ್ಲಿ ಗೋಲ್ಡನ್ ಕಲರ್ ರೌಂಡ್ ಬಿಡ್ಸ್ ತಗೊಂಡಿದ್ದೀನಿ, ಹಂಗೇನೆ ಕ್ರಿಸ್ಟಲ್ ಬಿಡ್ಸ್ ತಗೊಂಡಿದ್ದೀನಿ, ಸ್ಯಾರಿ ಕಲರ್ ದಾರವನ್ನು ತಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ಯಾರಿ ಕಲರ್ ಆದ್ರೇ ಪಲ್ಲುಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಪಲ್ಲು ನೋಡ್ತಾ ಇದ್ದೀರಲ್ಲ, ಈ ಕಲರ್ ಇದೆ, ನೆವಿ ಬ್ಲೂ ಮತ್ತು ಸಿಲ್ವರ್ ಶೇಡಲ್ಲಿದೆ. ಸೊ ಅದರಿಂದಾಗಿ ನಾನು ಸ್ಯಾರಿ ಕಲರ್ ದಾರವನ್ನು ತಗೊಂಡಿದ್ದೀನಿ. ಫಸ್ಟ್ ಇಲ್ಲಿ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಲಾಕ್ ಮಾಡಿಕೊಂಡೆ. ನಂತರ ಇಲ್ಲಿ ನಾನು 4 ಚೈನನ್ನು ಹಾಕ್ತಾ ಇದ್ದೀನಿ. 4 ಚೈನ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ನಾನು ಪಾರ್ಟ್ 3ಯಲ್ಲಿ ತೋರಿಸಿದ್ದೀನಿ. ನಿಮ್ಗೇನಾದರೂ ಚೈನ್ ಸ್ಟಿಚಿಂಗ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ಗೊತ್ತಾಗಿಲ್ಲ ಅಂತಂದರೆ ನೀವು ಪಾರ್ಟ್ 3ಯಲ್ಲಿ ಹೋಗಿ ನೋಡ್ಬೋದು. ನಾನು ತುಂಬ ಡೀಟೇಲಾಗಿ ಹೇಳಿದ್ದೀನಿ ಅದರಲ್ಲಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಮನೆಯಲ್ಲೇ ಕೂತ್ಕೊಂಡು ನಾವು ಕ್ರೋಶ ಕಲಿಬೋದು ಅಂತಂದ್ಬಿಟ್ಟು ನೀಟಾಗಿ ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ. ಪಾರ್ಟ್ 3ಯಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ. ಇವಾಗ ನಾವು ಸ್ಯಾರಿ ಫುಲ್ ಚೈನ್ ಸ್ಟಿಚ್ಗಳನ್ನು ಹಾಕೋಬೇಕಾಗುತ್ತೆ. ನಾಲ್ಕು ನಾಲ್ಕು ಚೈನನ್ನು ಹಾಕೊಂಡ್ಬಿಟ್ಟು ಲಾಕ್ ಮಾಡಬೇಕು ಈ ರೀತಿಯಾಗಿ. ನಾನು ತೋರಿಸ್ತಿರೋ ರೀತಿಯಾಗಿ ನೀವು ನಾಲ್ಕು ನಾಲ್ಕು ಚೈನ್ಗಳನ್ನು ಹಾಕೊಂಡ್ಬಿಟ್ಟು ಸ್ಯಾರಿ ಫುಲ್ ಹಾಕೋಬೇಕಾಗುತ್ತದೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಚೈನ್ಗಳನ್ನು ಹಾಕೋಬೇಕಾಗುತ್ತದೆ. ನಾಲ್ಕು ನಾಲ್ಕು ಚೈನನ್ನು ಹಾಕಿ 4 ಚೈನ್ಗೆ ಒಂದ್ಸತಿ ಈ ರೀತಿಯಾಗಿ ಲಾಕ್ ಮಾಡ್ಕೊಂಡ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ಸ್ಯಾರಿನ ಎಲ್ದಿರ ನೀಟಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಆವಾಗ ಸ್ಯಾರಿ ನಮಗೆ ಒಂಥರ ರಿಂಕಲ್ ಥರ ಬರಲ್ಲ. ಇಲ್ಲಿ ಲಾಸ್ಟಲ್ಲಿ ಯಾವ ರೀತಿ ನಾವು ನಾಟ್ ಹಾಕೋದು ಅಂತ ಅಂದ್ಬಿಟ್ಟು ಕೂಡ ನಾನು ತೋರಿಸಿದ್ದೀನಿ. ನೀವು ಪಾರ್ಟ್ 3ಯಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು, ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ನಿಧಾನಕ್ಕೆ ಹಾಕೋದು ಅಂತ ಅಂದ್ಬಿಟ್ಟು ಚೈನ್ನ. ಸ್ಯಾರಿ ಫುಲ್ ಚೈನ್ ಹಾಕಿದ್ದಾದಮೇಲೆ ಇವಾಗ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ಫಸ್ಟೇ ಈ ಡಿಸೈನ್ಗೆ ನಾನು ಕುಚ್ಚು ಬರ್ತಾ ಇಲ್ಲ, ಸೊ ಅದರಿಂದಾಗಿ ಬೀಡ್ಸ್ನ ಹಾಕ್ಕೊತಾ ಇದ್ದೀನಿ. ಫಸ್ಟೇ ನೋಡ್ತಾ ಇರ್ಬೋದು, ಒಂದು ರೌಂಡ್ ಬೀಡ್ಸು. ಫಸ್ಟ್ ಇಲ್ಲಿ ಒಂದು ಚೈನ್ ಹಾಕ್ಬಿಟ್ಟು ನಂತರ ರೌಂಡ್ ಬೀಡ್ಸ್ ಹಾಕೋಬೇಕು. ನಂತರ ಇಲ್ಲಿ ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಕ್ರಿಸ್ಟಲ್ ಬೀಡ್ಸ್ ಹಾಕ್ಕೊಂಡೆ. ನಂತರ ಒಂದು ಗೋಲ್ಡನ್ ಕಲರ್ ರೌಂಡ್ ಬೀಡ್ಸು ಕೂಡ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈ ರೀತಿಯಾಗಿ round golden colour beads ಕೂಡ ಹಾಕ್ಕೊತಾ ಇದ್ದೀನಿ. ಈ 3 ಬೀಡ್ಸ್ ಹಾಕಿದ್ದಾದಮೇಲೆ ಒಂದು ಸತಿ ನಾವು ಚೈನನ್ನು ಹಾಕೋಬೇಕು. ನೋಡಿ, ಈ ರೀತಿಯಾಗಿ ಚೈನನ್ನು ಹಾಕೋಬಿಟ್ಟು ನಾವು 4 ಚೈನ್ ಎಲ್ಲಿಗೆ ಲಾಕ್ ಮಾಡಿರ್ತೀವಿ ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಲಾಕ್ ಮಾಡಿದ್ದಾಯಿತು. ನಾನು ಸೀರೆಗೆ ನೀಡಲ್ಸ್ಗೆ ದಾರವನ್ನು ಸುತ್ಕೊಂಡ್ಬಿಟ್ಟು 4 ಚೈನ್ ಹಾಕಿರೋದನ್ನು ಒಂದು ಮನೆನ ಬಿಟ್ಟು ನೆಕ್ಸ್ಟ್ ಮನೆಯಲ್ಲಿ ನಾನು ಕಂಬಗಳನ್ನು ಹಾಕೊತಾ ಇದ್ದೀನಿ. ಎಷ್ಟು ಕಂಬ ಹಾಕೋಬೇಕಪ್ಪ ಈ ಡಿಸೈನ್ ಈ ಆರ್ಚ್ಗೆ ಅಂತಂದರೆ 7 ಕಂಬಗಳನ್ನು ಹಾಕೋಬೇಕಾಗುತ್ತದೆ.
ನೋಡ್ತಾ ಇದ್ದೀರಲ್ಲ, ದಾರ ತಗೊಂಡು ಹೋಗ್ಬಿಟ್ಟು ಒಳಗಡೆ ಮೇಲ್ಗಡೆಗೆ ದಾರ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ದಾರಾನ ಮೇಲ್ಗಡೆಗೆ ಎಳ್ಕೊಬಂದ್ಬಿಟ್ಟು 1 ಲಾಕ್ 2 ಲಾಕ್ ಮಾಡಿಬಿಟ್ಟು ಈ ರೀತಿಯಾಗಿ 7 ಟೈಮ್ಸ್ ಹಾಕಬೇಕಾಗುತ್ತೆ. ಒಂದು ಮನೆಯಲ್ಲಿ ನಾವು 7 ಟೈಮ್ಸ್ ಹಾಕಿದ್ದಾಗಿದ್ದ ತಕ್ಷಣ ಇಲ್ಲಿ ಚಿಕ್ಕದು ರೌಂಡ್ ಬೀಡ್ಸನ್ನು ತಗೊಂಡೆ. ರೌಂಡ್ ಬೀಡ್ಸನ್ನು ತೊಗೊಂಡ್ಬಿಟ್ಟು ನಾನು ಬೀಡ್ಸ್ಗೆ ಲಾಕ್ ಮಾಡಿಲ್ಲ, ಡೈರೆಕ್ಟಾಗಿ ಹಂಗೇನೆ ನಾನು ದಾರಾನ ತಗೊಂಡೋಗಿ ಒಳಗಡೆಯಿಂದ ಮೇಲ್ಗಡೆಗೆ ದಾರಾನ ಹೇಳ್ಕೊಬಂದು 1 ಲಾಕ್ 2 ಲಾಕ್ ಮಾಡ್ತಾಯಿದ್ದೀನಿ. ಬೀಡ್ಸ್ ಹಾಕಿದ್ದಾದಮೇಲೆ ಕೂಡ ಅಷ್ಟೇ 7 ಟೈಮ್ಸ್ ನಾವು ಕಂಬಗಳನ್ನು ಹಾಕೋಬೇಕು. 7 ಸತಿ ನಾವು ಕಂಬಗಳನ್ನು ಹಾಕೋಬೇಕಾಗುತ್ತದೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನಿಮ್ಗೇನಾದರೂ ಅರ್ಥ ಆಗಿಲ್ಲ ಅಂತಂದರೆ ನಾನು ಪಾರ್ಟ್ 1 ನೋಡ್ಕೊಂಬನ್ನಿ, ನಿಮ್ಗೆ ಯಾವ ರೀತಿ ಈ ಡಿಸೈನ್ ಹಾಕೋದು ಅಂತ ಅಂದ್ಬಿಟ್ಟು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಇದು ತುಂಬ ಅಂದರೆ ತುಂಬ ಬೇಗ ಆಗೋಗ್ಬಿಡುತ್ತೆ, 1 ಅವರಲ್ಲೇ ಆಗೋಗ್ಬಿಡುತ್ತೆ. ನಮಗೆ 1 ಅವರು ಕೂಡ ಟೈಮ್ ಹಿಡಿಯಲ್ಲ, ಅಷ್ಟು ಬೇಗ ಆಗೋಗ್ಬಿಡುತ್ತೆ. ನೋಡಿ, ಆರ್ಚು ಕೂಡ ನಾನು ಹಾಕ್ಬಿಟ್ಟೆ. ಇವಾಗ ಲಾಕ್ ಮಾಡೋಣ. ಲಾಕ್ ಬಂದುಬಿಟ್ಟು ಪಕ್ಕದಲ್ಲೇ ಲಾಕ್ ಮಾಡಬಾರ್ದು. 4 ಚೈನ್ ಹಾಕಿ ನೆಕ್ಸ್ಟ್ ಒನ್ ಲಾಕ್ ಮಾಡಿರ್ತೀವಲ್ಲ ಇನ್ನೊಂದು ಮನೆಯಲ್ಲಿ, ಅಲ್ಲೇ ಹೋಗ್ಬಿಟ್ಟು ಲಾಕ್ ಮಾಡಬೇಕು. ಲಾಕ್ ಮಾಡಿಬಿಟ್ಟು ಒಂದು ಚೈನನ್ನು ಹಾಕೋಬೇಕು. ಒಂದು ಚೈನ್ ಹಾಕೊಂಡಿದ್ದಾದಮೇಲೆ ಬೀಡ್ಸ್ ಫಸ್ಟೇ ಯಾವ ರೀತಿ ತೊಗೊಂಡ್ವಿ ಅದೇ ರೀತಿಯಾಗಿ ಇಲ್ಲಿ ನಾನು ಬೀಡ್ಸ್ಗಳನ್ನು ತೊಗೊತಾ ಇದ್ದೀನಿ. ನೋಡಿ, ಒಂದೊಂದಾಗಿ ಈ ರೀತಿಯಾಗಿ ಎರಡು ಬೆರಳುಗಳಲ್ಲಿ ನಾವು ಎಲ್ದ್ರೆ ಬಂದ್ಬಿಡುತ್ತೆ. ನಂತರ ಒಂದು ಚೈನನ್ನು ಹಾಕ್ಬಿಟ್ಟು ನಾವೆಲ್ಲಿ ಕುಚ್ಚು ಕಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು 4 ಚೈನ್ ಕೊಟ್ಟಿರ್ತೀವಲ್ಲ ಅಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ನಂತರ ದಾರವನ್ನು ಸುತ್ಕೊಂಡ್ಬಿಟ್ಟು ಒಂದು 4 ಚೈನ್ ಮನೇನ ಬಿಟ್ಬಿಟ್ಟು ನೆಕ್ಸ್ಟ್ ಒನ್ 4 ಚೈನ್ ಮನೆಯಲ್ಲಿ ನಾನು 7 ಕಂಬಗಳನ್ನು ಹಾಕೊತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು 7 ಕಂಬಗಳನ್ನು ಹಾಕೊತಾ ಇದ್ದೀನಿ. ಈ ಡಿಸೈನ್ಗೆ ರೇಟ್ ಬಂದುಬಿಟ್ಟು 400 ರುಪೀಸ್ ಇಸ್ಕೊತೀನಿ, ಯಾಕಂದರೆ ಕ್ರಿಸ್ಟಲ್ ಹಾಕಿರೋದ್ರಿಂದ 400 ರುಪೀಸ್ ಇಸ್ಕೊತೀನಿ, ಇಲ್ಲಾಂದರೆ 350 ರುಪೀಸ್ ಅಷ್ಟೇ ಈ ಡಿಸೈನ್ಗೆ. ನೀವೇನಾದರೂ ಕ್ರಿಸ್ಟಲ್ ಯೂಸ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಈಸ್ಕೊಬೋದು. ನೋಡಿ, 7 ಕಂಬಗಳಾಗಿದ್ದ ತಕ್ಷಣ ನಾನು ಇನ್ನೊಂದು ಬೀಡ್ಸನ್ನು ಹಾಕೊಂಡ್ಬಿಟ್ಟು ತಿರ್ಗಾ ಇಲ್ಲಿ ನಾನು 7 ಕಂಬಗಳನ್ನು ಹಾಕೊತಾ ಇದ್ದೀನಿ. ಯಾಕಪ್ಪ 400 ರುಪೀಸು ಅಂತಂದರೆ ಒಂದು ಪ್ಯಾಕೆಟ್ ನಮಗೆ ಕ್ರಿಸ್ಟಲ್ ಬಂದುಬಿಟ್ಟು 150 ರುಪೀಸು, ಅದಾಗೋದು ಎರಡೇ ಸಾರಿಗೆ. ಸೊ ಅದರಿಂದಾಗಿ ನಾನು 50 ರುಪೀಸ್ ಎಕ್ಸ್ಟ್ರಾ ಈಸ್ಕೊತಾ ಇದ್ದೀನಿ ಇಲ್ಲಿ. ಇಲ್ಲ ಅಂದರೆ ನೀವೇನಾದರೂ ಕುಚ್ಚೆ ಕಟ್ತೀರಾ ಅಂತಂದರೆ ಈ ಡಿಸೈನ್ಗೆ ಬರೀ 350 ರುಪೀಸ್ ಅಷ್ಟೇ. ಆರ್ಚ್ನು ಕೂಡ ಇಲ್ಲಿ ಲಾಕ್ ಮಾಡಿಬಿಟ್ಟೆ. ಲಾಕ್ ಮಾಡಿಬಿಟ್ಟು ತಿರ್ಗಾ ನಾನಿಲ್ಲಿ 3 ಬೀಡ್ಸ್ಗಳನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು 3 ಬೀಡ್ಸ್ ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. 3 ಬೀಡ್ಸ್ಗಳನ್ನು ಹಾಕ್ಕೊಂಡ್ಬಿಟ್ಟು ಒಂದು ಚೈನನ್ನು ಹಾಕ್ಕೊಂಡ್ಬಿಟ್ಟು ನಂತರ 4 ಚೈನ್ ಹತ್ರ ಲಾಕ್ ಮಾಡಿದೆ. 4 ಚೈನ್ ಹತ್ರ ಲಾಕ್ ಮಾಡಿದ್ದಾದಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಇದಕ್ಕೆ ಕುಚ್ಚು ಬರುವುದಿಲ್ಲ. ಹಿಂಗೇನೆ ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ನಾನು ಸ್ಯಾರಿ ಫುಲ್ ಹಾಕ್ಬಿಟ್ಟು ತೋರಿಸ್ತೇನೆ ನಿಮಗೆ ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಸ್ಯಾರಿ ಫುಲ್ ಆಗೋಗಿದೆ. ಸ್ಯಾರಿ ಫುಲ್ ಆದಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ನಿಮಗೆ ಟೈಮು ಕೂಡ ಸೇವ್ ಆಗುತ್ತೆ. ಹಂಗೆ ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೀವು ಕೂಡ ಇದೇ ರೀತಿಯಾಗಿ ಹಾಕಿ ನೋಡಿ, ತುಂಬಾ ಬೇಗ ಆಗೋಗುತ್ತೆ. ಇಷ್ಟೇ ಈ ಡಿಸೈನ್ ಹಾಕೋದು. Please subscribe to my channel.